ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಈ ಕಡೆ ತನ್ವಿ ತಾಂಡವ್ಗೋಸ್ಕರ ಪಾಡ್ಬಟ್ಟು ಆದಿ ಹತ್ರ ಹೋಗಿ ತಾಂಡವ್ನ ಬಿಡಿಸ್ಕೊಂಡು ಬಂದರೆ ಇಲ್ಲಿ Shreshta ಹೋಗಿದೆ ತನ್ವಿ ಕಪಾಳಕ್ಕೆ ಬಾರಿಸ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತನ್ವಿ ಅಪ್ಪನನ್ನು ಜೈಲಿಂದ ಹೋಗಿ ನೋಡ್ಕೊಂಡು ಬಂದಿದ್ದೆ ತುಂಬಾ ಡಿಸ್ಟರ್ಬ್ ಆಗ್ತಾಳೆ. ಯಾಕಂದರೆ ಅಪ್ಪನನ್ನು ಆ ರೀತಿ ಜೈಲಲ್ಲಿ ನೋಡೋದಕ್ಕೆ ಅವಳಿಗೆ ತುಂಬ ಕಷ್ಟ ಆಗತ್ತೆ. ಯಾಕಂದರೆ ಅಪ್ಪ ತುಂಬ ಎಮೋಷ್ನಲಿ ಡೌನ್ ಆಗಿದ್ದಾರೆ ಅನ್ನೋದು ಕೂಡ ಅವಳಿಗೆ ಗೊತ್ತಾಗತ್ತೆ. ಜೊತೆಗೆ ತನ್ಮಯ್ ಹೊಸ ಪಪ್ಪ ಅಂತ ಹೇಳಿದ ವಿಷಯ, ಕನಸಲ್ಲಿ ತಾಂಡವ್ ಸತ್ತೇ ಹೋಗ್ಬಿಟ್ರು ಅಂತ ಬಂದಿದ್ದು, ಇದೆಲ್ಲದ್ರಿಂದ ಡಿಸ್ಟರ್ಬ್ ಆದಂಥ ಆಕೆ ಸುನಂದ್ ಅವ್ರ ಹತ್ರ ಹೋಗಿದ್ದೆ, ಅಜ್ಜಿ ಏನಾದರೂ ಮಾಡಲೇಬೇಕು, ಅಪ್ಪನ ಬಿಡಿಸ್ಕೊಂಡು ಬರಲೇಬೇಕು, ಇಲ್ಲ ನನಗೆ ಭಯ ಆಗ್ತದೆ ಅಂದಾಗ ಇದಕ್ಕೆಲ್ಲ ದೊಡ್ಡ ಮನೆಯವರು ಒಪ್ಕೋಬೇಕಾಗತ್ತೆ. ಇರೋದು ಒಂದೇ ಒಂದು ಕೆಲಸ ಮಾಡ್ಬೋದು ನೋಡು, ಅದು ಆದಿ ಹತ್ರ ಹೋಗಿ ಕೇಳ್ಕೊ, ಖಂಡಿತ ಆದಿ ಬಿಡಿಸಬಹುದು ಅನ್ಸುತ್ತೆ ಅಂದಾಗ ತನ್ವಿ ಕೂಡ ಆದಿಗೆ ಕಾಲ್ ಮಾಡಿದೆ, ಆದಿಯನ್ನ ಭೇಟಿಯಾಗಲಿಕ್ಕೆ ಅಂತ ಹೋಗ್ತಾಳೆ. ಹೋಗಿದ್ದೆ, ಅಪ್ಪ ನಮ್ಮನ್ನ 18 ವರ್ಷ ಸಾಕಿದ್ದಾರೆ, ನನ್ನ ತನ್ಮಯ್ನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ನನ್ನ ಅಪ್ಪ ನಮ್ಮನ್ನ ಬೇಡ ಅಂತ ಹೇಳಿ ಹೋಗಿರ್ಬೋದು, ಅದಕ್ಕೆಲ್ಲ ಕಾರಣ Shreshta ಆಂಟಿ. ಅಪ್ಪ ಅಮ್ಮನ ನಡುವೆ ತುಂಬಾನೇ ಜಗಳ ಆಗ್ಬಹುದು, ಆದರೂ ಕೂಡ ಅಪ್ಪನ ಮೇಲಿರೋ ಪ್ರೀತಿ ನನಗೆ ನಿಜಕ್ಕೂ ಕೂಡ ಅಪ್ಪನ ಪರಿಸ್ಥಿತಿಯಲ್ಲಿ ನೋಡೋಕ್ಕಾಗ್ತಿಲ್ಲ. ಪ್ಲೀಸ್ ಅಂಕಲ್, ನಮ್ಮ ಅಪ್ಪನ ದಯವಿಟ್ಟು ಅಲ್ಲಿಂದ ಬಿಡಿಸಿ, ತುಂಬಾನೇ ರಿಕ್ವೆಸ್ಟ್ ಮಾಡ್ಕೋತೀನಿ ನಿಮ್ಮ ಹತ್ರ ಅಂತ ಕೇಳ್ಕೊಂಡಾಗ ಇಲ್ಲಿ ಆದಿ ಒಂದೇ ಬಾರಿಗೆ ಸರಿ ಆಯಿತು ಅಂತ ಹೇಳಿ ತನ್ವಿಗೆ ಬಿಡಿಸ್ತೀನಿ ಅಂತ ಮಾತು ಕೊಡ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಲಾಯರ್ ಹತ್ರ ಕೂಡ ಮಾತಾಡ್ತಾರೆ. ಇದರ ನಡುವೆ ತಾಂಡವ್ ಜೊತೆ ಇರ್ತಕ್ಕಂಥ ಆ ಸಹ ಕೈದಿ ನನ್ನ 30,000 ಕೊಡಲೇಬೇಕು ನೀನು ಆಚೆ ಹೋದ ನಂತರನೂ ಅಂದಾಗ ಖಂಡಿತ ಕೊಡ್ತೀನಯ್ಯ, ಸುಮ್ಮನಿರು, ಅದೇನು 30,000 ಅಂತ ಪೀಡಿಸ್ತಾ ಇದೆಯಾ ಅಂತಾರೆ. ಅಷ್ಟರಲ್ಲಿ ಒಂದು ಲಾಯರ್ ಬರ್ತಾರೆ. ಲಾಯರ್ ಬರ್ತಿದ್ದಾಗೆ ತಾಂಡವ್ ಅನ್ಕೋತಾರೆ ನನ್ನನ್ನು ಬಿಡ್ಸೋಕೆ ಬಂದಿರೋದು ಅಂತ. ಆದರೆ ಸಹ ಕೈದಿ ಅವ್ರು ಬಿಡ್ಸೋಕೆ ಬಂದಿರೋದು ನನ್ನ ಕಡೆ ಲಾಯರ್ ಅವರು. ನಾನು ಆಚೆಗೆ ಹೋಗ್ತಿದ್ದೀನಿ ಅಂತ 30,000 ಬಿಡ್ತೀನಿ ಅನ್ಕೋಬೇಡ, ನೀನು ಆಚೆ ಬರ್ತಿದ್ದಾಗೆ ಕೊಡಲೇಬೇಕು 30,000ನ, ನೀನಂತೂ ಇಲ್ಲೇ ಇರ್ತೀಯ, ಆಚೆ ಅಂತೂ ಬರೋ ಯಾವುದೇ ರೀತಿಯ ಕುರುಹು ಕೂಡ ಕಾಣಿಸ್ತಾ ಇಲ್ಲ ಅಂತಾನೆ ಹೇಳಿ ಹೋಗ್ತಾರೆ. ಈ ಕಡೆ ತಾಂಡವ್ಗಂತೂ ಆ Shreshta ಅಪ್ಲಿಕೇಶನ್ಗೆ ಸೈನ್ ಹಾಕಿಸ್ಕೊಂಡು ಹೋದ್ಲು, ಇನ್ನು ಯಾವ ಲಾಯರ್ನ ಕೂಡ ಕರೆಸ್ಲೇ ಇಲ್ವಲ್ಲ ಅಂತ ಅನ್ಕೋತಿದ್ದಾಗೇನೆ ಮತ್ತೊಂದು ಲಾಯರ್ ಬರ್ತಾರೆ. ಅವರು ಬಂದಿದ್ದೆ ತಾಂಡವ್ನೇ ಬಿಡಿಸೋಕೆ ಅಂತಾನೆ ಬಂದಿರ್ತಾರೆ. ಬಟ್ ತಾಂಡವ್ ಅನ್ಕೋತಾರೆ, ಇವರು ನನ್ನ ಪರ ಲಾಯರ್ ಅಲ್ಲ ಬಿಡು, ನನ್ನನ್ನು ಬಿಡ್ಸೋಕೆ ಬಂದೇ ಇಲ್ಲ ಇವರು, ನನಗೆ ಈ ಜೈಲೇ ಗತಿ ಅನ್ಸುತ್ತೆ ಅಂತ. ಅಷ್ಟರಲ್ಲಿ ಇನ್ಸ್ಪೆಕ್ಟರ್ ಆ ತಾಂಡವ್ನ ಬಿಡಿಸಿ ಹೊರಗಡೆ ಕರ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಈ ಕಡೆ ತಾಂಡವ್ಗೆ ಶಾಕ್ ಆಗುತ್ತೆ, ಏನಪ್ಪ ಕೊನೆಗೂ Shreshta ನನ್ನನ್ನು ಬಿಡಿಸ್ಬಿಟ್ಲಾ ಅಂತ. ನಂತರ ಲಾಯರ್ ಹತ್ರ ಬಂದಿದ್ದ, thanks sir, ಕೊನೆಗೂ ನೀವು ನನಗೆ ಬೇಲ್ ಕೊಟ್ರೆ, Shreshta ಒಳ್ಳೆ ಲಾಯರ್ನ ಕರೆಸಿ ನನಗೆ ಬೇಲ್ ಕೊಡಿಸ್ಬಿಟ್ಲು ಅಂತ ಹೇಳ್ತಾ ಇದ್ದಾಗನೇ ಇತ್ತ ಕಡೆ ಲಾಯರ್, ಯಾರು Shreshta ಅಂದರೆ ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಾ ನೀವು ಆಗಿಂದ ನಾನು ಅಂತ ಕೇಳಿದಾಗ, ಅದೇ ನಿಮ್ಮ ಹತ್ರ ಬಂದು ನನ್ನನ್ನು ಬಿಡಿಸಿದ್ರಲ್ವ, ಅದೇ ನನ್ನ ವೈಫ್, ಅವ್ರ ಬಗ್ಗೆನೇ ಹೇಳ್ತಾ ಇದ್ದೀನಿ ಅಂತ ತಾಂಡವ್ ಹೇಳಿದಾಗ, ಇಲ್ಲಪ್ಪ ಯಾವ Shreshta ಅನ್ನೋರು ಕೂಡ ನನ್ನನ್ನು ಕಳಿಸಿದ್ದಲ್ಲ, ಅಲ್ಲಿ ಹೊರಗಡೆ ಇದ್ದಾರೆ ನೋಡಿ, ಅವರು ನನ್ನನ್ನು ಕಳಿಸಿದ್ದು, ನಿಜವಾಗ್ಲೂ ನೀವು thanks ಹೇಳಬೇಕು ಅಂದರೆ ಅವ್ರ ಹತ್ರನೇ ಹೋಗಿ, ಕಾರ್ ಹತ್ರ ಇದ್ದಾರೆ ಹೋಗಿ ಅವ್ರ ಹತ್ರ ಹೋಗಿ thanks ಹೇಳಿ ಅಂತ ಹೇಳಿ ಕಳಿಸ್ತಾರೆ. ಈ ಕಡೆ ತನ್ವಿ ಮತ್ತೆ ಆದಿ ಇಬ್ರು ಕೂಡ ಕಾರ್ ಹತ್ರನೇ ನಿಂತ್ಕೊಂಡಿರ್ತಾರೆ. ತಾಂಡವ್ ಬರ್ತಾರೆ. ತಾಂಡವ್ ನೋಡಿದೆ ಶಾಕ್ ಆಗ್ತಿದ್ದಾರೆ. ಹೋ, ಇವ್ನು ನನ್ನ ಬಿಡ್ಸದ, ಇವ್ನು ಬಿಡಿಸಿ ನಾನು ಆಚೆ ಬರೋದ್ರ ಬದಲು ಒಳಗಡೆ ಇದ್ದಿದ್ರೆ ನೀವು ಚೆನ್ನಾಗಿರ್ತಿತ್ತು ಅಂತ ಅನ್ಕೊಂಡಿದ್ದೆ. ಇಲ್ಲಿ ಏನಪ್ಪ ಇದು, ಇದ್ಯಾವ ನಾಟಕ ಅಂತ ಮಾಡ್ತಿದ್ಯಾ? ಅಪ್ಪ ಒಳಗಡೆ ಕಳ್ಸೋದಂತೆ, ಮಗ ಜೈಲಿಂದ ಹೊರಗಡೆ ಕರ್ಕೊಂಡು ಬರುವುದಂತೆ, ಏನು ಅನ್ಕೊಂಡಿದ್ರ ನೀವೆಲ್ಲ ಅಂತ ಕೇಳ್ತಿದ್ದಾಗೇನೆ ಇಲ್ಲಿ ತನ್ವಿ ಬಂದಿದೆ. ಪಾಪ ನಾನೇ ಆದಿ ಅಂಕಲ್ ಹತ್ರ ಮಾತಾಡಿ ನಿಮ್ಮನ್ನ ಬಿಡಿಸಿ ಅಂತ ಹೇಳಿದ್ದು ಪಾಪ ಅಂತ ಹೇಳಿ ಅಪ್ಪನ ಅಪ್ಕೋತಾಳೆ. ನೋಡು ತನ್ವಿ, ಇವ್ರ ಮಾತನ್ನೆಲ್ಲ ನಂಬ್ಕೋಬೇಡ, ನಿಜವಾಗ್ಲೂ ಇವ್ರು ತುಂಬ ನಾಟಕ ಮಾಡ್ತಿದ್ದಾರೆ, ಇವ್ನಿಂದಾನೇ ಇವತ್ತು ಆ ಭಾಗ್ಯ ಅಷ್ಟೊಂದೆಲ್ಲ ಹೆಚ್ಕೊಂಡಿರೋದು ಅಂತ ಹೇಳ್ತಾರೆ. ತದನಂತರ ನೋಡಪ್ಪ, ನೀನು ದಯವಿಟ್ಟು ನಮ್ಮ ಸಂಸಾರಕ್ಕೆ ಎಂಟ್ರಿ ಕೊಡಲೇಬೇಡ, ನಾವು ಹೇಗೋ ಚೆನ್ನಾಗಿದ್ವಿ, ನೀನು ಬಂದಮೇಲೆ ಎಲ್ಲ ಕೂಡ ಹಾಳಾಗಿದ್ದು. ಆ ಭಾಗ್ಯ ಹೇಗೋ ಮನೇಲಿ ಅಡುಗೆ ಮಾಡ್ಕೊಂಡು ಬಿದ್ದಿದ್ಲು, ಅವಳನ್ನ MD ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಕರ್ಕೊಂಡು ಹೋಗಿ ಇವತ್ತು ಅವಳನ್ನು ಈ ಅವತಾರಕ್ಕೆ ತಂದು ನಿಲ್ಲಿಸಿದ್ಯಾ. ಇಷ್ಟು ದಿನ ಕ್ರಿಮಿನಲ್ ಆಗಿದ್ಲು, ಈಗ ನೀನು ಬಂದಮೇಲೆ ನಿನ್ನ ಜೊತೆ ಸೇರಿಕೊಂಡು ಡಾನ್ ಆಗಿದ್ದಾಳೆ. ಇಷ್ಟು ದಿನ ಎಲ್ಲರನ್ನೂ ಕೂಡ ನಾಟಕ ಮಾಡಿಕೊಂಡು ಬುಟ್ಟಿಗೆ ಹಾಕೋತಾ ಇದ್ಲು, ಈಗ ನೀನು ಎಲ್ಲರ ಜೊತೆ ನಾಟಕ ಮಾಡಿಕೊಂಡು ಬುಟ್ಟಿಗೆ ಹಾಕೋತಾ ಇದೆಯಾ ಅಲ್ವಾ ಅಂತ ಹೇಳಿ ತಾಂಡವ್ ಹೇಳ್ತಿದ್ದಾಗೆ ನೋಡಿ ತಾಂಡವ್, ದಯವಿಟ್ಟು ಈ ರೀತಿ ಎಲ್ಲ ಮಾತಾಡಬೇಡ, ಇನ್ನು ಮುಂದೆನಾದರೂ ಒಳ್ಳೆ ರೀತಿ ನಿನ್ಪಾಡಿಗೆ ನೀನು ಇರು ಅಂತ ಹೇಳ್ತಾರೆ. ನಿನ್ನ ಹತ್ರ ಹೇಳಿ ಕಲಿಬೇಕಾಗಿಲ್ಲ ನಾನು ಹೇಗಿರಬೇಕು ಅಂತ. ನೀನು ನಮ್ಮ ಸಂಸಾರಕ್ಕೆ ಎಂಟ್ರಿ ಕೊಟ್ಟಿಲ್ಲ ಅಂದರೆ ಅಷ್ಟೇ ಸಾಕು, ಮೊದಲು ದೂರ ಉಳಿದ್ಬಿಡು ನಮ್ಮ ಸಂಸಾರದಿಂದ ಅಂತ ಹೇಳ್ತಾರೆ. ನಂತರ ಇಲ್ಲಿ ತನ್ವಿ ಪ್ಲೀಸ್ ಪಾಪ ಆ ರೀತಿ ಎಲ್ಲ ಆದಿ ಅಂಕಲ್ ಮಾತಾಡಬೇಡಿ ಪ್ಲೀಸ್, ಅವರು ನಿಮ್ಮನ್ನು ಬಿಡಿಸಿದ್ದಾರೆ ಗೊತ್ತಾ ಅಂದಾಗ ನಿನ್ಗೆ ಗೊತ್ತಾಗುತ್ತೆ ತನ್ವಿ ಇವನು ಯಾಕೆ ಇದನ್ನೆಲ್ಲ ನಾಟಕ ಮಾಡ್ತಿದ್ದಾನೆ ಅಂತ ಇನ್ನು ಸ್ವಲ್ಪ ದಿನದಲ್ಲಿ ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಆದಿ ಅಂಕಲ್ ಪ್ಲೀಸ್ ಅಪ್ಪ ಆ ರೀತಿ ಮಾತಾಡಿದ್ರು ಅಂತ ಬೇಜಾರು ಮಾಡ್ಕೋಬೇಡಿ ಅಂಕಲ್, ನಾನು ನಿಮ್ಮ ಹತ್ರ ಸಾರಿ ಕೇಳ್ತಿದ್ದೀನಿ ಅಂತ ಹೇಳ್ತಾಳೆ. ಏನೆಲ್ಲ ಪರವಾಗಿಲ್ಲ ಪುಟ್ಟ ಅಂತ ಹೇಳಿ ಆದಿ ಹೇಳ್ತಾರೆ. ತದನಂತರ ಇತ್ತಗಡೆ ತನ್ವಿ ಮನೆಗೆ ಬರ್ತಾಳೆ, ತುಂಬ ಖುಷಿಯಿಂದ ಕುಣಿದು ಕುಪ್ಪಳಿಸ್ತಿದ್ದಾಳೆ. ಸುನಂದ್ ಅವರು ಯಾಕೆ ಏನಾಯಿತು ಅಂದಾಗ, ಅಜ್ಜಿ ನಾವು ಅನ್ಕೊಂಡಾಗ ಆಯಿತು, ನಾನು ಆದಿ ಅಂಕಲ್ ಹತ್ರ ಹೋಗಿ ಮಾತಾಡ್ದೆ, ಅಂಕಲ್ ಅಪ್ಪನ ಬಿಡಿಸೋಕೆ ಒಪ್ಕೊಂಡ್ರು, ಜೊತೆಗೆ ಅಪ್ಪನ ಬಿಡುಗಡೆ ಕೂಡ ಆಗೋಯ್ತು ಗೊತ್ತಾ ಅಂದಾಗ ಈ ಕಡೆ ಸುನಂದ್ ಅವ್ರು ಕೂಡ ತುಂಬಾ ಖುಷಿ ಪಡ್ತಾರೆ. ನಂತರ ಏನಿದು ತನ್ವಿ ಇಷ್ಟು ಖುಷಿಯಾಗಿದ್ದಾಳಲ್ಲ ಅಂತ ಕುಸುಮವರು ಕೇಳಿದಾಗ ಏನು ಹೇಳಬೇಕು ಅಂತ ಗೊತ್ತಾಗ್ದೆ ಅಜ್ಜಿ ಸುನಂದನ್ನ ನೋಡ್ತಿದ್ದಾಳೆ ತನ್ವಿ. ಏನಿದು ಅಜ್ಜಿ ಮೊಮ್ಮಗಳನ್ನ ಮೊಮ್ಮಗಳು ಅಜ್ಜಿನೇ ನೋಡ್ತಿದ್ರಲ್ಲ, ಏನು ವಿಷಯ, ಏನು ಗುಸ್ಗುಸು ಪಿಸ್ಪಿಸು ನಿಮ್ಮದು ಅಂತ ಹೇಳಿ ಕುಸುಮವ್ರು ಕೇಳಿದಾಗ ಈ ಕಡೆ ಸುನಂದ್ ಅವರು ಅದು ಏನಿಲ್ಲ, ತನ್ವಿ ಆದಿಯನ್ನ ಭೇಟಿ ಮಾಡಿದ್ಲು, ಆದಿ ಹತ್ರ ಹೋಗಿ ಕೇಳ್ಕೊಂಡ್ಲು, ಅದೇ ಕಾರಣಕ್ಕೆ ಆದಿ ಕೂಡ ತಾಂಡವ್ನ ಬಿಡಿಸಿದ್ದಾರೆ ಅಂತ ಹೇಳ್ತಾರೆ. ಯಾರನ್ನ ಹೇಳಿ ಕೇಳಿ ಇದನ್ನೆಲ್ಲ ಮಾಡಿದೆ ತನ್ವಿ, ನೀನು ಮಾಡಿದ ಎಷ್ಟು ತಪ್ಪು ಅಂತ ಗೊತ್ತಿದ್ಯಾ? ನನಗೆ ಗೊತ್ತಿದ್ದು ಇಂಥದ್ದೇನೋ ನೀವಿಬ್ರು ಸೇರ್ಕೊಂಡು ಮಾಡ್ತಾ ಇದ್ದೀರಾ ಅಂತ. ಆ ಆದಿ ಬರಲಿ, ಸರಿಯಾಗಿ ಅವನಿಗೂ ಕೂಡ ಬುದ್ಧಿ ಹೇಳ್ತೀನಿ, ಯಾಕೆ ರೀತಿ ಎಲ್ಲ ಮಾಡ್ದ ಅಂತ ಕೇಳ್ತೀನಿ. ಆ ತಾಂಡವ್ ಒಳಗಡೆ ಇದ್ಕೊಂಡೆ ಎಷ್ಟೆಲ್ಲ ಆಟ ಆಟ ಆಡ್ತಿದ್ದ, ಅಂಥವನ್ನ ಕೊಬ್ಬು ಕರಗಿಸ್ಬೇಕಿತ್ತು, ಅಂಥದ್ರಲ್ಲಿ ನೀವು ಯಾಕೆ ಅವನನ್ನ ಜೈಲಿಂದ ಬಿಡಿಸೋ ಕೆಲಸ ಮಾಡಿದ್ರಿ ಅಂತ ಕುಸುಮವರು ರೇಗ್ತಿರ್ತಾರೆ. ಆಗ ಧರ್ಮ ಅಂಕಲ್, ಏನು ಕುಸುಮ, ತನ್ವಿಗೆ ಅವ್ರ ಅಪ್ಪನ ಆ ರೀತಿ ನೋಡೋಕ್ಕಾಗಿಲ್ಲ, ಯಾವುದೇ ಮಕ್ಳಿಗಾದ್ರೂ ಅದೇ ರೀತಿ ಅನ್ಸತ್ತಲ್ವ, ಹಾಗಾಗಿ ತಾದಿ ಹತ್ರ ಹೋಗಿ ಕೇಳ್ಕೊಂಡಿದ್ದಾಳೆ, ಆದಿ ಬಿಡಿಸಿದಾರೆ ಅಷ್ಟೇ, ನೀನು ಅವಳ ಮೇಲೆ ಈ ರೀತಿ ಕೂಗಾಡೋದು ನನ್ಗೆ ಯಾಕೋ ಸರಿ ಕಾಣಿಸ್ತಿಲ್ಲ ಅಂತ ಹೇಳ್ತಾರೆ. ಹೌದೌದು, ನಿಮ್ಗೆ ಯಾರಿಗೂ ಸರಿ ಕಾಣಿಸೋದಿಲ್ಲ, ಆ ಆದಿ ಬರಲಿ, ಅವನಿಗೆ ಸರಿಯಾಗಿ ಮಾತಾಡ್ತೀನಿ ಬೈತೀನಿ ಅಂತ ಹೇಳಿ ಹೇಳ್ತಿದ್ದಾರೆ. ಇತ್ತ ಕಡೆ ತನ್ವಿ ಖುಷಿಯಾಗಿರುವುದನ್ನ ಭಾಗ್ಯ ಕೂಡ ನೋಡ್ಬಿಡ್ತಾರೆ. ಹೋ, ತನ್ವಿ ಖುಷಿಯಾಗಿದ್ದಾಳೆ, ಹಾಗಿದ್ರೆ ಆದಿ ಅವರು ಹೋಗಿದೆ ತನ್ವಿ ಹತ್ರ ಕೂಡ ಪ್ರೀತಿ ವಿಷಯ ಹೇಳ್ಬಿಟ್ರ, ಏನಪ್ಪ ಇದು, ಯಾಕೆ ರೀತಿ ನಡ್ಕೋತಿದ್ದಾರೆ? ಅಲ್ಲಿ ತನ್ಮಯ್ಗೆ ವಿಷಯ ಹೇಳಿದ್ರು, ಅವನಿಗೇನೋ ಗೊತ್ತಾಗೋದಿಲ್ಲ ಅಂತ ಅನ್ಕೊಳ್ಳೋಣ, ಆದರೆ ತನ್ವಿ ಗೊತ್ತಾಗೋದಿಲ್ವಾ? ಅವಳ ಮುಂದೆ ನಾನು ಹೇಗೆ ನನ್ನ ಮುಖ ತೋರಿಸ್ಲಿ ಅಂತ ಹೇಳಿ ಹಂಚ್ಕೋತಾರೆ. ಆದಿ ಅವ್ರು ಬರ್ತಿದ್ದಾಗೆ ನಾನು ಪ್ರಶ್ನೆ ಮಾಡಲೇಬೇಕು ಅಂತ ಡಿಸೈಡ್ ಮಾಡ್ಕೋತಾರೆ. ಈ ಕಡೆ ಆದಿ ತನ್ಮಯ್ಯನ ಸ್ಕೂಲಿಂದ ಕರ್ಕೊಂಡು ಖುಷಿ ಖುಷಿಯಿಂದ ಮಾತಾಡ್ಕೊಂಡು ಮನೆ ಬಳಿಗೆ ಬಂದೇ ಬಿಡ್ತಾರೆ. ಬರ್ತಿದ್ದಾಗನೇ ಈ ಕಡೆ ಭಾಗ್ಯ ಅವರು ಆದಿ ಅವ್ರನ್ನ ಕರ್ಕೊಂಡು ಹೋಗಿ ನಾನು ನಿಮ್ಮ ಜೊತೆ ಮಾತನಾಡಬೇಕು ಅಂತ ಹೇಳ್ತಾರೆ. ಏನು ಹೇಳಿ ಭಾಗ್ಯ ಅವರೇ ಅಂದಾಗ, ನೋಡಿ ನಿಜಕ್ಕೂ ನನಗೆ ನಿಮ್ಮ ಬಗ್ಗೆ ತುಂಬ ಅಭಿಮಾನ, ಗೌರವ ಎಲ್ಲವೂ ಕೂಡ ಇದೆ, ದಯವಿಟ್ಟು ಅದನ್ನು ಕಳ್ಕೊಳ್ಳೋಕೆ ಹೋಗಬೇಡಿ. ನೀವು ನಡ್ಕೋತಿರೋ ರೀತಿ ನನಗೆ ಯಾಕೋ ಸರಿ ಕಾಣಿಸ್ತಿಲ್ಲ. ನಾನು ಅಷ್ಟು ಬಾರಿ ಹೇಳಿದ್ದೀನಿ, ಆದರೂ ಕೂಡ ಯಾಕೆ ಅದನ್ನೇ ಮಾಡ್ತಾ ಇದ್ದೀರಾ ನೀವು? ತನ್ಮಯ್ ಹತ್ರ ಏನೋ ಹೋಗಿ ಹೇಳ್ಬಿಟ್ರಿ, ಅವನಿಗೇನೋ ಗೊತ್ತಾಗಲ್ಲ ಅನ್ಕೊಂಬಿಡೋಣ, ಆದರೆ ತನ್ವಿ ಹತ್ರ ಯಾಕೆ ವಿಷಯ ಹೇಳಿದ್ರಿ? ತನ್ವಿ ಬೆಳೆದು ದೊಡ್ಡವಳಾಗಿದ್ದಾಳ, ಅವಳಿಗೆ ಎಲ್ಲ ಕೂಡ ಗೊತ್ತಾಗತ್ತೆ. ನಾನು ಹೇಗೆ ಅವಳಿಗೆ ಮುಖ ತೋರ್ಸೋಕ್ಕಾಗತ್ತೆ? ಯಾಕೆಂತ ಕೆಲಸ ಮಾಡಿದ್ರಿ? ದಯವಿಟ್ಟು ನೀವು ನಿಮ್ಮ ಪಾಡಿಗಿದ್ರೇನೆ ಒಳ್ಳೇದು. ಅದನ್ನ ಬಿಟ್ಟು ಈ ರೀತಿಯಾಗಿ ಏನೋ ಹೇಳ್ಕೊಂಡು ನಮ್ಮ ಮನೆಗೆ ಬರೋದು ಇನ್ನು ಮುಂದೆ ಮಾಡೋಕ್ಕೆ ಹೋಗಬೇಡಿ. ಇನ್ನು ಮುಂದೆ ನನ್ನ ಜೊತೆ ಕೆಲಸನೂ ಮಾಡಬೇಡಿ, ಕೆಲಸದಿಂದನೂ ಕೂಡ ಬಿಟ್ಬಿಡಿ, ಜೊತೆಗೆ ನನ್ನ ಮನೆಗೂ ಕೂಡ ಬರಬೇಡಿ, ದಯವಿಟ್ಟು ಮನೆಯಿಂದ ಹೊರಟ್ಬಿಡಿ ಅಂತ ಹೇಳಿ ಆದಿಗೆ ಅವಮಾನ ಮಾಡಿ ಭಾಗ್ಯ ಕಳಿಸ್ಬಿಡ್ತಾರೆ. ಈ ಕಡೆ ಆದಿ ಕೂಡ ನಾನು ತಾಂಡವ್ನ ಬಿಡಿಸ್ದೆ, ಅದಕ್ಕೆ ತನ್ವಿ ಖುಷಿಯಾಗಿರೋದು, ನೀವು ತಪ್ಪು ತಿಳ್ಕೊಂಡಿದ್ದೀರಾ ಅನ್ನೋ ಯಾವ ವಿಷಯನೂ ಕೂಡ ಹೇಳೋಕೆ ಹೋಗೋದಿಲ್ಲ. ಕೊನೆಗೂ ಅಲ್ಲಿಂದ ಬೆಚ್ಚ ಮಾಡ್ಕೊಂಡೆ ಹೊರಟ್ಬಿಡ್ತಾರೆ. ಈ ಕಡೆ ಕುಸುಮ ಅವ್ರ ಹತ್ರ ಭಾಗ್ಯ ಬಂದಿದೆ, ಆದಿಯನ್ನ ಬೈತಿರ್ತಾರೆ. ಆದಿ ಮಾಡೋದು ಒಂದಿಂದಲ್ಲ, ಯಾಕೆ ರೀತಿ ಮಾಡ್ತಾರೆ ಅಂತಾನೆ ಗೊತ್ತಾಗ್ತಿಲ್ಲ. ಈ ಕಡೆ ತನ್ವಿಗೂ ಕೂಡ ವಿಷಯ ಹೇಳ್ಬಿಡ್ತಾರೆ. ಅಂದಾಗ ಏನ್ ಮಾತಾಡ್ತಿದ್ಯಾ ಭಾಗ್ಯ ನೀನು? ಇವತ್ತು ತನ್ವಿ ಖುಷಿಯಾಗಿರೋದ್ರ ಬಗ್ಗೆ ಮಾತಾಡ್ತಿದ್ಯಾ? ತನ್ವಿ ಯಾಕೆ ಖುಷಿಯಾಗಿದ್ದಾಳೆ ಅಂತ ಗೊತ್ತಾ? ಅವಳ ತಂದೆ ತಾಂಡವ್ನ ಬಿಡಿಸಿದಾಳೆ ಅವಳು, ಅದಕ್ಕೆ ಕಾರಣ ಆದಿ. ಆದಿಗೆ ಹೇಳಿ ತಾಂಡವ್ನ ಬಿಡಿಸಿರುವುದ್ರಿಂದಾನೇ ಇವತ್ತು ತನ್ವಿ ಖುಷಿಯಾಗಿರೋದು ಅಂದಾಗ ಈ ಕಡೆ ಭಾಗ್ಯಗೆ ನಿಜಕ್ಕೂ ಕೂಡ ತನ್ನಿಂದ ಏನು ತಪ್ಪಾಯ್ತು ಅನ್ನೋದು ಅರಿವಾಗತ್ತಾ. ತಪ್ಪು ತಿಳ್ಕೊಂಡು ಆದಿ ಅವ್ರನ್ನ ಬೈದ್ಬಿಟ್ನಲ್ಲ, ನನ್ನ ಮಗಳಿಗೋಸ್ಕರ ಖುಷಿಗೋಸ್ಕರ ಇಷ್ಟೆಲ್ಲ ಮಾಡಿದ್ರು, ಆದ್ರೆ ನಾನೇ ಅವ್ರಿಗೆ ಅವಮಾನ ಮಾಡಿ ಕಳಿಸ್ಬಿಟ್ನಲ್ಲ, ಏನ್ ಮಾಡ್ತಾ ಇದ್ದೀನಿ ನಾನು, ಏನ್ ಮಾಡ್ಲಿ ನಾನು ಅಂತ ಹೇಳಿ ಗೊಂದಲಕ್ಕೀಡಾಗಿದ್ದಾರೆ ಭಾಗ್ಯ. ಆ ಕಡೆ ತಾಂಡವ Shreshta ಮನೆಗೆ ಹೋಗ್ತಾರೆ. ಮನೆಗೆ ಹೋಗ್ತಿದ್ದಾಗೆ ತಾಂಡವ್ನ ನೋಡಿ ಅವಳಿಗೆ ಶಾಕ್ ಆಗುತ್ತೆ. ಗಂಡ ಅಂತ ಬಂದ ಅಂತ ಹೇಳಿ ಖುಷಿಯಿಂದ welcome ಮಾಡುವುದನ್ನ ಬಿಟ್ಟು ಇವನ್ ಯಾಕಪ್ಪ ಬಂದ ಅನ್ನೋ ರೀತಿ ಪೋಚನೆ ಮಾಡ್ತಾರೆ. ಈ ಕಡೆ ತಾಂಡವ್, ಯಾಕೆ ನೀನಾದ್ರೂ ಬಿಡಿಸಿಲ್ಲ, ಬೇರೆಯವ್ರು ಬಿಡಿಸಿದ್ರು ಅಂತ ನಿಂಗೆ ಬೇಜಾರಾಗ್ತಿದ್ಯಾ? ನೀನೇ ಬಿಡಿಸಿದ್ರೆ ಆದಿ ನನ್ನನ್ನ ಬಿಡಿಸ್ಬೇಕಾಗತ್ತಾ? ಇವತ್ತು ನನ್ನ ಮಗಳು ತನ್ವಿ ಅವ್ರ ಹತ್ರ ಹೋಗಿ ಕೇಳ್ಕೋಬೇಕಾಗತ್ತಾ ಅಂತ ಪ್ರಶ್ನೆ ಮಾಡಿದಾಗ, ಹಾಗಿದ್ರೆ ತನ್ವಿ ನಾನೇನ ಬಿಡಿಸಿದ್ದು ಅಂತ Shreshta ಕೇಳಿದಾಗ ಹೌದು ಅಂತ ಹೇಳ್ತಾರೆ. ಈ ತಾಂಡವಲ್ಲೇ ಇದ್ದಿದ್ರೆ ಇಷ್ಟೊತ್ತಿಗೆ ಇನ್ ಸ್ವಲ್ಪ ದಿನದಲ್ಲಿ ಕೋಟಿಗಟ್ಟಲೆ ದುಡ್ಡು ನನ್ನ ಕೈಗೆ ಸೇರ್ತಿತ್ತು. ಎಂತ ಕೆಲಸ ಮಾಡ್ಬಿಟ್ಲು, ಅವಳಿಗೆ ಸರಿಯಾಗಿ ಚಳಿ ಬಿಡಿಸ್ಬೇಕು ಅಂತ ಅನ್ಕೊಂಡಿದ್ದೆ. ತನ್ವಿ ಕಾಲೇಜ್ಗೆ ಹೊರಟು ಬರ್ತಾಳೆ. ತನ್ವಿ ಕಾಲೇಜ್ಗೆ ಹೊರಟು ಬರ್ತಿದ್ದಾಗನೇ ಈ ಕಡೆ Shreshta ಜೊತೆ ತಾಂಡವ್ ಕೂಡ ಬರ್ತಾರೆ. ಈ ಕಡೆ Shreshta ಬಂದಿದೆ, ಈ ತನ್ವಿ ನಿನಗೆ ಯಾಕೆ ಹೊಸ ಬರಿ ಬೇಕಾಗಿತ್ತು, ನೀನ್ ಯಾಕೆ ತಾಂಡವ್ನ ಬಿಡ್ಸೋಕ್ ಹೋದೆ ಅಂತ ಪ್ರಶ್ನೆ ಮಾಡ್ತಿದ್ರೆ, ಯಾಕೆ ಅಂದ್ರೆ ನಮ್ಮ ಪಪ್ಪ ಜೈಲಲ್ಲಿರೋದು ನಂಗೆ ಇಷ್ಟ ಇರಲಿಲ್ಲ, ಅದಕ್ಕೋಸ್ಕರ ಬಿಡಿಸ್ದೆ, ನಿಮ್ಮನೆ ಹೇಳಿ ಕೇಳಿ ನಾನು ಬಿಡಿಸ್ಬೇಕಾಗತ್ತಾ ಅಂತ ತನ್ವಿ ಹೇಳಿದ ತಕ್ಷಣ Shreshta ಕೋಪದಲ್ಲಿ ಕೆನ್ನೆಗೆ ಬಾರ್ಸೇ ಬಿಡ್ತಾರೆ. ಇತ್ತ ಕಡೆ ತಾಂಡವ್ ಕೂಡ Shreshta ಕೆನ್ನೆಗೆ ಬಾರಿಸಿದ್ದೆ, ಏನ್ ಅನ್ಕೊಂಡಿದ್ಯಾ, ನನ್ನ ಮಗಳ ಮೇಲೆ ಕೈ ಮಾಡ್ತೀಯಾ ನೀನು, ಎಷ್ಟು ಧೈರ್ಯ ಇರಬೇಕು ನಿನಗೆ? ಇನ್ನು ಒಂದು ಕೈ ಮಾಡಿದ್ರೆ ನಿನಗೆ ನಾನು ಸರಿಯಾಗಿ ಇನ್ನಷ್ಟು ಹೊಡೆದು ಹೊರಗಡೆ ದಬ್ಬಬೇಕಾಗತ್ತೆ ಅಂತ ಅಲ್ಲೇ ಎಚ್ಚರಿಸ್ತಾರೆ. ನನ್ನ ಕಣ್ಮುಂದೆ ನಿಂತ್ಕೋಬೇಡ, ಇಲ್ಲ ಅಂದರೆ ಮತ್ತಷ್ಟು ಏಟ್ ತಿಂತೀಯ ಅಂತ ಹೇಳಿ ಶ್ರೇಷ್ಠನ ಅಲ್ಲಿಂದ ಕಳಿಸ್ಬಿಡ್ತಾರೆ. ನಂತರ ಮಗಳಿಗೆ ಕ್ಷಮೆ ಕೇಳ್ತಾರೆ ತಾಂಡವ್. ಇದಕ್ಕೆಲ್ಲ ಕಾರಣ ನಾನೇ ಅನ್ನೋದು ತಾಂಡವ್ಗೆ ಅರ್ಥ ಆಗಿದೆ. ಈ ಶ್ರೇಷ್ಠ ಇಂದ ನಾನು ಏನೆಲ್ಲ ಕಳ್ಕೊಂಡೆ ಅನ್ನೋದು ಕೂಡ ಅರ್ಥ ಆಗಿದೆ. ತನ್ನ ಮಕ್ಕಳ ಖುಷಿಗೋಸ್ಕರ ಮತ್ತೆ ಭಾಗ್ಯ ಜೊತೆ ಸೇರೋ ನಿರ್ಧಾರಕ್ಕೆ ಬರ್ತಿದ್ದಾರೆ ತಾಂಡವ್. ಹಾಗಿದ್ರೆ ಇಲ್ಲಿ ಭಾಗ್ಯ ಬದುಕಲಿ ತಾಂಡವ್ ಮತ್ತೆ ಆದಿ ಇಬ್ಬರ ಆಯ್ಕೆ ಕಣ್ಮುಂದೆ ಬರುತ್ತಾ. ಈ ಕಡೆ ತಾಂಡವ್ ಮನೆಗೆ ಹೊರಟು ಬಂದಿದೆ. ಭಾಗ್ಯ ಕಾಲಿಗೆ ಬಿದ್ದು ಕ್ಷಮೆ ಕೇಳಿ ಮತ್ತೆ ಇಬ್ರು ಒಂದಾಗೋಣ ಅನ್ನೋ ಒಂದು ಪ್ರಪೋಸಲ್ನ ಮುಂದಿಡ್ತಾರ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.